ನನಗೆ ಎಂಟು ನಿಮಿಷ ಟೈಮ್ ಕೊಡಿ. ಬೌನ್ಸ್ ಇನ್ಫಿನಿಟಿ ಗಾಡಿನ ತಗೋಬೇಕೋ ಬೇಡವೋ ಅಂತ ಹೇಳ್ತೀನಿ. ಈ ಕಂಪನಿ ಯಾಕೋ ಮುಚ್ಚೋಗೋ ಹಾಗಿದೆ. ಇಂಥ ಟೈಮ್ನಲ್ಲಿ ಈ ಗಾಡಿ ತಗೋಬೇಕಾ ಅನ್ನೋ ಪ್ರಶ್ನೆ ನಿಮ್ಮ ತಲೆಯಲ್ಲಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಉತ್ತರ ಸಿಗತ್ತೆ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಓಲಾಗೆ ಟಕ್ಕರ್ ಕೊಡಬೇಕಾದ ಬೌನ್ಸ್ ಕಂಪನಿ ಇವತ್ತು ಮುಚ್ಚೋಗೋ ಮಟ್ಟಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಐದು ಕಾರಣ ಇದೆ. ಮೊದಲನೇದಾಗಿ ಬಂದು ಸುಳ್ಳು ಆಶ್ವಾಸನೆ. ಬೌನ್ಸ್ ಗಾಡಿ ಎರಡ್ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ನಲ್ಲಿ ಮಾರ್ಕೆಟ್ಗೆ ಬಂತು. ಅವಾಗ ಈ ಕಂಪನಿಯವರು ಇಡೀ ಇಂಡಿಯಾದ ಯಾವ ಮೂಲೆಯಾದ್ರೂ ಗಾಡಿನ ಹೋಮ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿ ಐವತ್ತು ಸಾವಿರ ಜನರಿಂದ ಬುಕಿಂಗ್ ಅಮೌಂಟ್ ತಗೊಂಡ್ರು. ಆ ಟೈಮ್ನಲ್ಲಿ ನಾನು ಕೂಡ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಬುಕಿಂಗ್ ಮಾಡಿದೆ. ಆಮೇಲೆ ನೋಡಿದ್ರೆ ಇಂಡಿಯಾ ಇರ್ಲಿ, ಕರ್ನಾಟಕದಲ್ಲೂ ಕೂಡ ಇವರು ಸರಿಯಾಗಿ ಡೆಲಿವರಿ ಕೊಡ್ಲಿಲ್ಲ. ನಾನು ಈ ವಿಷಯವಾಗಿ ಕಂಪನಿನ ತುಂಬಾ ಸಲ ಕಾಂಟ್ಯಾಕ್ಟ್ ಮಾಡಿದೆ, ಆದ್ರೆ ಸರಿಯಾದ ಮಾಹಿತಿ ಸಿಗ್ಲಿಲ್ಲ. ಕೊನೆಗೆ ಬೇಸತ್ತು ನಾನು ಪ್ಯೂರ್ ev ಗಾಡಿ ತಗೊಂಡೆ. ಅದ್ರ ಜೊತೆ ನಾನು ಕೊಟ್ಟ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೂಡ ಹೋಯ್ತು. ಆಮೇಲೆ ನನಗೆ ಗೊತ್ತಾಗಿದ್ದು ಇದು ನನ್ನ ಒಬ್ರದಷ್ಟೇ ಅಲ್ಲ, ನಂತರನೇ ಬುಕ್ ಮಾಡಿದ ಐವತ್ತು ಸಾವಿರ ಜನಕ್ಕೂ ಕೂಡ ಇದೇ ತರ ಆಗಿದೆ ಅಂತ. ಎರಡನೇದಾಗಿ ಬಂದು ಸರಿಯಾದ ಪ್ಲಾನ್ ಇಲ್ಲದೆ ಇರೋದು. ಬೌನ್ಸ್ ಕಂಪನಿಯ ಮೊದಲ ಪ್ಲಾನ್ ಇದ್ದಿದ್ದು ತೈವಾನ್ನ ಗೊಗೋರೋ ಕಂಪನಿಯವರ ರೀತಿನೇ ಇಂಡಿಯಾದಲ್ಲಿ ಬ್ಯಾಟ್ರಿ ಸ್ವಾಪಿಂಗ್ ಪ್ಲಾನ್ನ ತರಬೇಕು ಅಂತ. ಅದಕ್ಕಿಂತ ಮುಂಚೆ ಬ್ಯಾಟ್ರಿ ಸ್ವಾಪಿಂಗ್ ಪ್ಲಾನ್ ಏನು ಅಂತ ತಿಳ್ಕೊಳ್ಳಿ. ಹೇಗೆ ಪ್ರತಿ ಸಲ ದುಡ್ಡು ಕೊಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಪೆಟ್ರೋಲ್ ಗಾಡಿನ ಓಡಿಸ್ತೀವೋ ಅದೇ ರೀತಿ ಪ್ರತಿ ಸಲ ಎಲೆಕ್ಟ್ರಿಕ್ ಗಾಡಿನ ಓಡಿಸ್ಬೇಕಾದ್ರೆ ಬ್ಯಾಟ್ರಿನ ಬಾಡಿಗೆಗೆ ತಗೊಂಡು ಓಡಿಸ್ಬೇಕು. ಇದಕ್ಕೆ ಅಂತ ಪ್ರತಿ ತಿಂಗಳು ಸಾವಿರ ಇಂದ ಎರಡು ಸಾವಿರ ತನಕ ದುಡ್ಡು ಕಟ್ಟಬೇಕು. ಆದ್ರೆ ಇದು ಇಂಡಿಯಾದಲ್ಲಿ ವರ್ಕ್ ಆಗಲ್ಲ. ಯಾಕಂದ್ರೆ ಜನ ತಿಂಗಳಿಗೆ ಬರೀ ಇನ್ನೂರು ಮುನ್ನೂರು ರೂಪಾಯಿಗೆನೆ ಮನೇಲೆ ಬ್ಯಾಟ್ರಿನ ಚಾರ್ಜ್ ಮಾಡ್ಕೊಳ್ಬೇಕಾದ್ರೆ ಸಾವಿರ ಎರಡ್ ಸಾವಿರ ಕೊಟ್ಟು ಆಚೆ ಬ್ಯಾಟ್ರಿ ತಗೊಳಕ್ಕೆ ಜನಕ್ಕೇನು ಹುಚ್ಚುನಾಯಿ ಕಚ್ಚೈತಾ? ಇದೇ ಕಾರಣಕ್ಕೆ ಜನ ಈ ಗಾಡಿನ ತಗೊಳೋಕೆ ಹಿಂದೇಟ್ ಹಾಕಿದ್ರು. ಆಮೇಲೆ ಎಚ್ಚೆತ್ತ ಕಂಪನಿ ಇದನ್ನ ಬಿಟ್ಟು ಮಾಮೂಲಿಯಾಗಿ ಬ್ಯಾಟ್ರಿ ಸಮೇತ ಗಾಡಿನ ಮಾರಕ್ಕೆ ಶುರು ಮಾಡ್ತು. ಮೂರನೇದಾಗಿ ಬಂದು ಡೀಲರ್ಸ್ ಪ್ರಾಬ್ಲಮ್. ಈ ಕಂಪನಿ ಸ್ಟಾರ್ಟಿಂಗ್ ನಲ್ಲಿ ಡೈರೆಕ್ಟ್ ಆಗಿ ಕಂಪನಿಯಿಂದಲೇ ನೇರವಾಗಿ ಗ್ರಾಹಕರಿಗೆ ಹೋಮ್ ಡೆಲಿವರಿ ಮಾಡ್ತೀವಿ ಅಂತ ಹೇಳಿತ್ತು. ಆದ್ರೆ ಆಮೇಲೆ ಡೀಲರ್ ಶೋರೂಮ್ಗಳ ಮೂಲಕ ಗಾಡಿ ಕೊಡ್ತೀವಿ ಅಂತ ಹೇಳ್ತು. ಆದ್ರೆ ಡೀಲರ್ಶಿಪ್ ತಗೊಳಕ್ಕೆ ಜನ ಹೋದ್ರೆ ಬಾಯಿಗೆ ಬಂದಂಗೆ ದುಡ್ಡು ಕೇಳಕ್ಕೆ ಶುರು ಮಾಡಿದ್ರು. ಆಮೇಲೆ ಥರ್ಡ್ ಪಾರ್ಟಿ ಮೂಲಕ ಡೀಲರ್ಶಿಪ್ ಕೊಡೋಕೆ ಶುರು ಮಾಡಿದ್ರು. ಆದ್ರೆ ಯಾಕೋ ಅದೂ ಕೂಡ ಸರಿಯಾಗ್ಲಿಲ್ಲ. ಆದ್ರೆ ಅನೇಕ ಜನ ಕನ್ನಡಿಗರು ದೊಡ್ಡ ಮನಸ್ಸು ಮಾಡಿ ಡೀಲರ್ಶಿಪ್ ತಗೊಂಡ್ರು. ಆದ್ರೆ ಎರಡು ವರ್ಷ ಕಳೆಯೋದ್ರೊಳಗೆ ಡೀಲರ್ಗಳು ಲಾಸ್ ಮಾಡಿಕೊಂಡು ಒಬ್ಬೊಬ್ಬರಾಗಿ ಶೋರೂಮ್ ಮುಚ್ಚಕ್ಕೆ ಶುರು ಮಾಡಿದ್ರು. ಈಗಾಗ್ಲೇ ಅನೇಕ ಶೋರೂಮ್ಗಳು ಮುಚ್ಚೋಗಿದೆ. ಉಳಿದ ಡೀಲರ್ಗಳು ತಮ್ಮ ಶೋರೂಮ್ನಲ್ಲಿ ಬೌನ್ಸ್ ಜೊತೆಗೆ ಬೇರೆ ಕಂಪನಿ ಗಾಡಿ ಕೂಡ ಮಾರಕ್ಕೆ ಶುರು ಮಾಡಿದ್ದಾರೆ. ನಾಲ್ಕನೇದಾಗಿ ಈ ಗಾಡಿಲಿರೋ ಸ್ಪೆಸಿಫಿಕೇಶನ್.
ಈ ಕಂಪನಿಯವರು ಕೊಟ್ಟಿರೋ ಸ್ಪೆಸಿಫಿಕೇಶನ್ ಒಂದು ಕಡೆ ಪಾಸಿಟಿವ್ ಹೌದು, ಹಾಗೇನೆ ನೆಗೆಟಿವ್ ಕೂಡ ಹೌದು. ಈ ಕಂಪನಿಯವರು ರಿಮೂವೇಬಲ್ ಬ್ಯಾಟ್ರಿ ಕೊಟ್ಟಿರೋದ್ರಿಂದ ಬೂಟ್ ಸ್ಪೇಸ್ ಕಮ್ಮಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಇವರು ಒನ್ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಸಾಮರ್ಥ್ಯದ ಬ್ಯಾಟ್ರಿ ಕೊಟ್ಟಿರೋದ್ರಿಂದ ಪ್ರತಿ ಸಲ ಚಾರ್ಜ್ಗೆ ಬರೀ ಅರವತ್ತು ಕಿಲೋಮೀಟರ್ ರೇಂಜ್ ಸಿಗುತ್ತೆ ಅಷ್ಟೇ. ಇದು ತುಂಬಾ ಕಡಿಮೆ ಆಯಿತು. ಈಗ ಎಲ್ಲಾ ಕಂಪನಿಯವರು ನೂರು ಕಿಲೋಮೀಟರ್ ರೇಂಜ್ ಕೊಡಬೇಕಾದ್ರೆ ಈ ಕಂಪನಿಯವರು ಅರವತ್ತು ಕಿಲೋಮೀಟರ್ ರೇಂಜ್ ಕೊಡೋ ಗಾಡಿನ ಯಾರು ತಾನೇ ತಗೋತಾರೆ? ಐದನೇದಾಗಿ ಬಂದು ಅಡ್ವರ್ಟೈಸ್ಮೆಂಟ್ ಮಾಡದೇ ಇರೋದು. bounce ಕಂಪನಿಯವರು ಸರಿಯಾಗಿ ಯಾವುದೇ ಅಡ್ವರ್ಟೈಸ್ಮೆಂಟ್ ಕೊಡ್ತಿಲ್ಲ. ಅಷ್ಟೊಂದು ಕಂಪ್ಲೇಂಟ್ ಇರೋ ola ಕಂಪನಿಯವರೇ ಮಾನ ಮರ್ಯಾದೆ ಬಿಟ್ಟು ಎರ್ರಾ ಬೇರೆ ಆಡ್ಸ್ ಕೊಡ್ಬೇಕಾದ್ರೆ ಈ ಕಂಪನಿಯವರು ಎಲ್ಲ ಸರಿ ಇದ್ದು ಕೂಡ ಹೆಚ್ಚಿನ ಆಡ್ಸ್ ಕೊಡ್ತಿಲ್ಲ. ಇದು ಕನ್ನಡಿಗರ ಕಂಪನಿ ಅನ್ನೋ ಕಾರಣದಿಂದ ಈ ಗಾಡಿ ಬಂದ ಹೊಸತರಲ್ಲಿ ಅನೇಕ ಕನ್ನಡ ಯೂಟ್ಯೂಬರ್ಗಳು ಇವರಿಗೆ ಪ್ರಮೋಷನ್ ಮಾಡಿದ್ರು. ಆಮೇಲೆ ಅದೇ ಕೊನೆ, ಇವರು ಆಡ್ ಕೊಡೋದೇನೆ ಬಿಟ್ಬಿಟ್ರು. ದೊಡ್ಡದಾಗಿ ರಿತಿಕ್ ರೋಷನ್ ಎಲ್ಲ ಕರ್ಕೊಂಡ್ ಬಂದು ಅಡ್ವರ್ಟೈಸ್ಮೆಂಟ್ ಶೂಟ್ ಮಾಡಿದ್ರು. ಆದ್ರೆ ಅದನ್ನ ಜನಕ್ಕೆ ತೋರ್ಸಕ್ಕೆ ಮರ್ತು ಬಿಟ್ರು. ಹಾಗಾದ್ರೆ ಈ ಕಂಪ್ನಿ ಕತೆ ಮುಗಿತಾ? ಈ ಕಂಪ್ನಿ ಕೂಡ ಎಲ್ಲಾ ಹೊಸ ಎಲೆಕ್ಟ್ರಿಕ್ ಗಾಡಿ ಕಂಪ್ನಿ ತರ ಮುಚ್ಚೋಗುತ್ತಾ?
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ? ಈಗೇನ್ ಮಾಡ್ತಾನೆ ನಿಮ್ hero? Will he give up?
ನಾವುಗಳು ಕೂಡ ಹಾಗೆ ಅಂದ್ಕೊಂಡಿದ್ವಿ. ಆದ್ರೆ ಕಂಪನಿಯ ಒಂದು ಐಡಿಯಾ ಕಂಪನಿನ ವಾಪಸ್ಸು ಫಿನಿಕ್ಸ್ ರೀತಿ ಮೇಲೆ ಎದ್ದು ಬರೋ ಹಾಗೆ ಮಾಡಿದೆ. ಹಾಗಾದ್ರೆ ಆ ಐಡಿಯಾ ಏನು ಅನ್ನೋದನ್ನ ನೋಡೋಣ ಬನ್ನಿ. bounce ಕಂಪನಿ ಬೆಂಗಳೂರಿನಲ್ಲಿ ಗಾಡಿಗಳನ್ನ ಬಾಡಿಗೆ ಕೊಡೋ ಅನೇಕ ಕಂಪನಿ ಜೊತೆ ಒಪ್ಪಂದ ಮಾಡಿಕೊಂಡು ತನ್ನ ಗಾಡಿಗಳನ್ನ ಬಾಡಿಗೆ ಕೊಡೋಕೆ ಶುರು ಮಾಡ್ತು. ದಿನಕ್ಕೆ ಕೇವಲ ಇನ್ನೂರ ಹತ್ತು ರೂಪಾಯಿ ಇಸ್ಕೊಂಡು bounce infinity ಗಾಡಿಗಳನ್ನ ಡೆಲಿವರಿ ಬಾಯ್ಗಳಿಗೆ ಬಾಡಿಗೆ ಕೊಡೋಕೆ ಶುರು ಮಾಡಿದೆ. ಈ ಮೂಲಕ ಯೂಲು ಕಂಪನಿಗೆ ಟೈಟ್ ಫೈಟ್ ಕೊಡ್ತಿದೆ. ಇದರಿಂದ ಮುಂಚೆ ತಿಂಗಳಿಗೆ ಐವತ್ತರಿಂದ ಅರವತ್ತು ಗಾಡಿ ಮಾರ್ತಾ ಇದ್ದ bounce ಕಂಪನಿ ಈಗ ತಿಂಗಳಿಗೆ ಸಾವಿರ ಇಂದ ಸಾವಿರದ ಇನ್ನೂರು ತನಕ ಗಾಡಿಗಳನ್ನ ಮಾರ್ತಾ ಇದೆ. ಈ ಮೂಲಕ bounce ಕಂಪನಿ ಇಂಡಿಯಾದಲ್ಲಿ ಅತಿ ಹೆಚ್ಚು ಮಾರಾಟ ಹಾಗೂ ಟಾಪ್ ಟೆನ್ ಕಂಪನಿಗಳಲ್ಲಿ ಎಂಟನೇ ಸ್ಥಾನಕ್ಕೆ ಏರಿದೆ. ಹಾಗೇನೆ bounce ಕಂಪನಿ ಬ್ರಿಟನ್ನಿನ ಝಾಪ್ ಅನ್ನೋ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಝಾಪ್ ಕಂಪನಿಯ I three hundred model ಗಾಡಿಗಳನ್ನ ಇಂಡಿಯಾದಲ್ಲಿ ತಯಾರಿಸಲಿದೆ. ಇದರ ಜೊತೆ ಬೇರೆ ದೇಶಗಳಿಗೆ ತನ್ನ ಗಾಡಿಗಳನ್ನ ಎಕ್ಸ್ಪೋರ್ಟ್ ಮಾಡಲು ಕೂಡ bounce ಕಂಪನಿ ಪ್ರಯತ್ನಿಸ್ತಿದೆ. ಆದ್ರೆ ಇದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದೇ ಪ್ರಶ್ನೆ. ಈಗ ನೇರವಾಗಿ ಈ ಗಾಡಿನ ತಗೋಬೋದಾ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ಗಾಡಿಯ ಸ್ಪೆಸಿಫಿಕೇಶನ್ ನೋಡೋದಾದ್ರೆ, bounce ಕಂಪನಿಯ ಇ ಒನ್ ಮಾಡೆಲ್ ಗಾಡಿಯ ನೋಡೋದಾದ್ರೆ ಈ ಗಾಡಿಯ ಬೆಲೆ ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ. ಬ್ಯಾಟರಿ ಕೆಪಾಸಿಟಿ ಬಂದು ಎರಡೂವರೆ ಕಿಲೋ ವ್ಯಾಟ್ ಸಾಮರ್ಥ್ಯವನ್ನು ಹೊಂದಿದೆ. ಟಾಪ್ ಸ್ಪೀಡ್ ಬಂದು ಐವತ್ತೈದು ಕಿಲೋಮೀಟರ್ ಇದೆ. ಇದು ಕೆಲವರಿಗೆ ಕಮ್ಮಿ ಅನಿಸಬಹುದು, ಆದ್ರೆ ಬೆಂಗಳೂರಿನ ಟ್ರಾಫಿಕ್ಗೆ ಹೇಳಿ ಮಾಡಿದಂಥ ಸ್ಪೀಡ್. ಪ್ರತಿ ಸಲ ಚಾರ್ಜ್ಗೆ ತೊಂಬತ್ತರಿಂದ ನೂರು ಕಿಲೋಮೀಟರ್ಗಳ ರೇಂಜ್ ಸಿಗುತ್ತೆ. ರಿಮೂವೇಬಲ್ ಬ್ಯಾಟರಿ ಕೊಟ್ಟಿರೋದ್ರಿಂದ ಸುಲಭವಾಗಿ ಬ್ಯಾಟರಿ ಬಿಚ್ಚಿ ಬೇಕಾದಲ್ಲಿ ಚಾರ್ಜ್ ಹಾಕಬಹುದು. ರಿಮೂವೇಬಲ್ ಬ್ಯಾಟರಿ ಕೊಟ್ಟಿರೋದ್ರಿಂದ ಬೂಟ್ ಸ್ಪೇಸ್ ಕಮ್ಮಿ ಇದೆ, ಒಂದು ಬ್ಯಾಗ್ ಇಡಬಹುದು ಅಷ್ಟೇ. ಮತ್ತೆ ಸಿಂಪಲ್ ಆದ ಡಿಜಿಟಲ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಇದನ್ನ ನೋಡಿ ತುಂಬಾ ಖುಷಿ ಆಯ್ತು. ಬೇಡದೇ ಇರೋ ಆಪ್ಷನ್ ಅನ್ನ ಕೊಟ್ಟು ಗಾಡಿನ ಹಾಳು ಮಾಡಿಲ್ಲ. ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಒಂದು ಸಲ ಶೋರೂಮ್ಗೆ ಭೇಟಿ ಕೊಡಿ.
ಹಾಗಾದ್ರೆ ಈ ಕಂಪನಿನ ಯಾಕೆ ತಗೋಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಬಂದು ರಿಮೂವೇಬಲ್ ಬ್ಯಾಟ್ರಿ. ಇದರಿಂದ ನೀವು ಸುಲಭವಾಗಿ ಬ್ಯಾಟ್ರಿ ಬಿಚ್ಚಿ ಬೇಕಾದಲ್ಲಿ ಚಾರ್ಜ್ ಹಾಕಬಹುದು. ಇದರಿಂದ ಮಹಡಿ ಮನೆಯಲ್ಲೇ ಇರೋರಿಗೆ ಅಥವಾ ಅಪಾರ್ಟ್ಮೆಂಟ್ ಅಲ್ಲೇ ಇರೋರಿಗೆ ಇಲ್ಲ ರೂಮ್ನಲ್ಲಿ ಇರೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಎರಡನೇದಾಗಿ ಬಂದು ಸಿಂಪಲ್ ಡಿಸೈನ್. bounce ಕಂಪನಿಯವರು ಬೇಡದೇ ಇರೋ ಆಪ್ಷನ್ಗಳನ್ನ ಕೊಡದೆ ತುಂಬಾ ಸಿಂಪಲ್ ಆಗಿ ಗಾಡಿ ಮಾಡಿದ್ದಾರೆ. ಇದರಿಂದ ಗಾಡಿ ಓಡ್ಸಕ್ಕೆ ತುಂಬಾ ಚೆನ್ನಾಗಿದೆ ಮತ್ತೆ ಆರಾಮಾಗಿದೆ. ಮೂರನೇದಾಗಿ ಬಂದು ರೇಟ್. ಈ ಕಂಪನಿಯ ರೇಟ್ ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ. ಈ ರೇಟ್ನ ಬೇರೆ ಕಂಪನಿ ಗಾಡಿಗಳೊಂದಿಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಕಾಂಪಿಟೇಟಿವ್ ಆಗಿ ಇದೆ. ನಾಲ್ಕನೇದಾಗಿ ಬಂದು ಬೆಂಕಿ ಬಿದ್ದಿಲ್ಲ. ಇದುವರೆಗೂ bounce ಕಂಪನಿಯ ಒಂದು ಗಾಡಿಗೂ ಸಹ ಬೆಂಕಿ ಬಿದ್ದಿಲ್ಲ ಅನ್ನೋದೇ ದೊಡ್ಡ ವಿಷಯ. ಈ ವಿಷಯದಲ್ಲಿ ಓಲಾಗಿಂತ bounce ಕಂಪನಿ ಸಾವಿರ ಪಟ್ಟು ಮೇಲು. ಐದನೇದಾಗಿ ಬಂದು ಮೆಟಲ್ ಬಾಡಿ. bounce infinity ಗಾಡಿಗೆ ಫುಲ್ ಮೆಟಲ್ ಬಾಡಿ ಕೊಟ್ಟಿದ್ದಾರೆ. ola ಕಂಪನಿ ತರ ಪ್ಲಾಸ್ಟಿಕ್ ಕೊಟ್ಟು ಡಮ್ಮಿ ಪೀಸ್ ಮಾಡಿಲ್ಲ. ಕೊನೆ ಮಾತು, ನೀವು ಬೆಂಗಳೂರಿನವರೇ ಆದ್ರೆ bounce infinity ಗಾಡಿನ ಖಂಡಿತವಾಗ್ಲೂ ತಗೊಳ್ಳಿ. ಯಾಕಂದ್ರೆ ನಮ್ಮಂತ ಕನ್ನಡಿಗರೇ ಅಲ್ವಾ ಕನ್ನಡಿಗರ ಕಂಪನಿನ ಉಳಿಸೋಕೆ ಸಾಧ್ಯ. ದಿನ ಬೆಳಗ್ಗೆ ಆದ್ರೆ ಬರೀ ಸುಳ್ಳು ಹೇಳಿ ಗಾಡಿ ಮಾರೋ ola ಕಂಪನಿನ ನಂಬ್ತೀವಿ. ಅಂಥದ್ರಲ್ಲಿ ಕ್ವಾಲಿಟಿ ವಿಷಯದಲ್ಲಿ ola ಕಂಪನಿಗಿಂತ ಸಾವಿರ ಪಟ್ಟು ಮೇಲಿರೋ bounce ಇನ್ಫಿನಿಟಿನ ನಾವು ಬೆಳೆಸದೆ ಬೇರೆ ಯಾರೋ ಹೊರಗಿನವ್ರು ಬಂದು ಬೆಳೆಸ್ತಾರ ಹೇಳಿ? ಕಂಪನಿಯಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ನಾನೂ ಒಪ್ತೀನಿ. ಹಾಗಂತ ಪೂರ್ತಿ ಗಾಡಿನೇ ಸರಿಯಿಲ್ಲ ಅನ್ನೋದು ತಪ್ಪು. ಹಾಗೇನೆ ನೀವು ಬೆಂಗಳೂರು ಬಿಟ್ಟು ಬೇರೆ ಊರಿನವರಾದ್ರೆ ಸ್ವಲ್ಪ ಸರಿಯಾಗಿ ಯೋಚನೆ ಮಾಡಿ bounce ಗಾಡಿ ತಗೊಳ್ಳಿ. ಇಲ್ಲ ಅಂದ್ರೆ ಸ್ವಲ್ಪ ದಿವಸ ಕಾಯಿರಿ, ಇಲ್ಲ ಬೇರೆ ಕಂಪನಿ ಗಾಡಿ ನೋಡಿ.
ಅಷ್ಟೇ.